ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ನಾವು ನ್ಯೂಕ್ಲಿಯಸ್ ಸ್ಟ್ರಕ್ಚರ್ ಹೇಗಿರುತ್ತೆ and then how the nucleus is important to cell, ಜೀವಕೋಶಕ್ಕೆ ಕೋಶಕೇಂದ್ರ ಎಷ್ಟು ಇಂಪಾರ್ಟೆಂಟ್, ಯಾವ ರೀತಿ ಅದು ವರ್ಕ್ ಮಾಡುತ್ತೆ ಅನ್ನೋದನ್ನು ಡಿಸ್ಕಸ್ ಮಾಡಿದ್ವಿ. See next page number 62. In some organisms like bacteria, ಅದೇ ರೀತಿ ಬ್ಯಾಕ್ಟೀರಿಯಾದಂತಹ ಕೆಲವೊಂದು ಜೀವಿಗಳಲ್ಲಿ the nuclear region of the cell may be poorly defined due to the absence of a nuclear membrane. ಬ್ಯಾಕ್ಟೀರಿಯಾದಂತಹ ಕೆಲವು ಜೀವಿಗಳಲ್ಲಿ ಈ ನ್ಯೂಕ್ಲಿಯಸ್ನ ಭಾಗ ಏನಾಗಿರುತ್ತೆ, ನ್ಯೂಕ್ಲಿಯರ್ ಮೆಂಬ್ರೇನ್ ಇಲ್ಲದೆ, ಅಂದರೆ ಕೋಶಕೇಂದ್ರ ಪೊರೆ ಇಲ್ಲದೆ, ನ್ಯೂಕ್ಲಿಯರ್ನ ಮೆಂಬ್ರೇನನ್ನು ನ್ಯೂಕ್ಲಿಯಸ್ಸಲ್ಲಿ ಡಬಲ್ ಲೇಯರ್ ಮೆಂಬ್ರೇನ್ ಇರುತ್ತೆ ಅಂತ ಹೇಳಿದ್ದೀವಿ ಲಾಸ್ಟ್ ಕ್ಲಾಸಲ್ಲಿ. ಆ ರೀತಿ ಮೆಂಬ್ರೇನ್ ಕೋಶ ಕೇಂದ್ರ ಪೊರೆ ಇಲ್ಲದೆ ಏನಾಗಿರುತ್ತೆ, ಅಪೂರ್ಣವಾಗಿರುತ್ತೆ ಈ ಬ್ಯಾಕ್ಟೀರಿಯಾಗಳಂತಹ ಕೆಲವೊಂದು ಜೀವಿಗಳಲ್ಲಿ. ಅರ್ಥ ಆಯ್ತಾ? ಅಂದರೆ ಪ್ರತಿಯೊಂದು ಜೀವಕೋಶದಲ್ಲೂ ನ್ಯೂಕ್ಲಿಯಸ್ ಇರುತ್ತೆ ಅಂತ ಹೇಳಿದ್ದೀವಿ ಅಲ್ವಾ? ಆ ನ್ಯೂಕ್ಲಿಯಸ್ ಇದ್ಮೇಲೆ ನ್ಯೂಕ್ಲಿಯರ್ ಪೊರೆ ಇದ್ದೇ ಇರುತ್ತೆ. ಆದರೆ ಈ ಬ್ಯಾಕ್ಟೀರಿಯಾಗಳಂತಹ ಕೆಲವೊಂದು ಜೀವಿಗಳೇನು poorly defined due to the absence of a nuclear membrane. ಬ್ಯಾಕ್ಟೀರಿಯಾದಂತಹ ಕೆಲವೊಂದು ಜೀವಿಗಳಲ್ಲೇನು ನ್ಯೂಕ್ಲಿಯಸ್ನ ಭಾಗದಲ್ಲಿ, ಕೋಶ ಕೇಂದ್ರ ಭಾಗದಲ್ಲಿ ಅದರ ಮೆಂಬ್ರೇನನ್ನು ಇಲ್ಲದೆ ಅಪೂರ್ಣವಾಗಿರುತ್ತೆ. ಅರ್ಥ ಆಯ್ತಾ? Nuclear region of the cell may be poorly defined due to absence of nuclear membrane. ಕೋಶ ಕೇಂದ್ರ ಪೊರೆಯನ್ನು ಹೊಂದಿಲ್ಲದೆ ಅದು ಅಪೂರ್ಣವಾಗಿ ಇನ್ಕಂಪ್ಲೀಟ್ ಆಗಿ ಇರುತ್ತೆ. Such an undefined nuclear region containing only nucleic acid. ಈ ರೀತಿ ಅಪೂರ್ಣವಾಗಿರುತ್ತಲ್ಲ, ಕೇವಲ ಏನನ್ನು ಹೊಂದಿರುತ್ತೆ, ನ್ಯೂಕ್ಲಿಯರ್ ಮೆಂಬ್ರೇನ್ ಇರಲ್ಲ ಹಾಗಾದರೆ ಅನ್ನೋದಾದರೆ it's containing only a nucleic acid, ಏನನ್ನ ನ್ಯೂಕ್ಲಿಕ್ ಆಮ್ಲವನ್ನು ಒಳಗೊಂಡಿರುತ್ತೆ. ಅರ್ಥ ಆಯ್ತಾ? ಕೇವಲ ನ್ಯೂಕ್ಲಿಕ್ ಆಮ್ಲ ಮಾತ್ರ ಇರುವಂತಹ ಈ ರೀತಿಯ ಅಸ್ಪಷ್ಟವಾದಂತಹ ನ್ಯೂಕ್ಲಿಯರ್ನ ಪ್ರದೇಶಕ್ಕೆ ಸಚ್ ಅನ್ ಅನ್ಡಿಫೈನ್ಡ್, ಅಸ್ಪಷ್ಟ, ಅನ್ಡಿಫೈನ್ಡ್ ಅಂದರೆ ನಾವು ಗುರುತಿಸೋದಕ್ಕೆ ಸಾಧ್ಯ ಅಲ್ಲ. ನ್ಯೂಕ್ಲಿಯಸ್ ಎಲ್ಲಿದೆ, ಅದರ ಮೆಂಬ್ರೇನ್ ಅಂತೂ ಕೋಶಕೇಂದ್ರ ಪೊರೆ ಇರೋದೇ ಇಲ್ಲ, ಆದರೆ ನ್ಯೂಕ್ಲಿಕ್ ಆಮ್ಲವನ್ನು ಒಳಗೊಂಡಿರುತ್ತೆ. ನ್ಯೂಕ್ಲಿಕ್ ಆಮ್ಲವನ್ನು ಹೊಂದಿದ್ರೂ ಸಹ ಅದನ್ನು ನಾವು ಸ್ಪಷ್ಟವಾಗಿ ಗುರುತು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅನ್ಡಿಫೈನ್ಡ್ ನ್ಯೂಕ್ಲಿಯರ್ ರೀಜನ್, ನ್ಯೂಕ್ಲಿಯಸ್ ಎಲ್ಲಿದೆ, ಅದರ ಜಾಗ ಎಲ್ಲಿದೆ ಸೆಂಟರಲ್ಲಿ ಅಂತೇಳಿ ಅದನ್ನು ಸ್ಪಷ್ಟವಾಗಿ ನಾವು ಗುರುತಿಡಿಯೋಕ್ಕೆ ಸಾಧ್ಯ ಇಲ್ಲ. ಆದರೆ it containing only a nucleic acid is called a nucleoid. ಈ ರೀತಿ ನ್ಯೂಕ್ಲಿಕ್ ಆಮ್ಲವನ್ನು ಹೊಂದಿರತಕ್ಕಂತಹ, ಸ್ಪಷ್ಟವಾಗಿ ಗುರುತು ಮಾಡೋಕ್ಕಾಗದೇ ಇರ್ತಕ್ಕಂತಹ ಈ ಒಂದು ನ್ಯೂಕ್ಲಿಯರ್ನ ಪ್ರದೇಶವನ್ನು, ಅಂದರೆ ಕೇಂದ್ರ ಭಾಗದಲ್ಲಿ ಸೆಂಟರ್, ಈ ಪ್ರದೇಶವನ್ನು ನಾವೇನಂತ ಕರಿತೀವಿ, nucleoid. What we call as nucleoid ಅಂತೇಳಿ ಕರಿತೀವಿ.
Such organisms whose cells lack a nuclear membrane. ಏನು ಈ ರೀತಿ ಇರ್ತಕ್ಕಂತಹ ನ್ಯೂಕ್ಲಿಯರ್ ಪೊರೆ ಇಲ್ಲದ ಈ ಜೀವಕೋಶವನ್ನು ಹೊಂದಿರತಕ್ಕಂತಹ ಇಂತಹ ಜೀವಿ ಅಂದರೆ such organisms whose cells lack a nuclear membrane are called a prokaryotes. ಈ ರೀತಿ ನ್ಯೂಕ್ಲಿಯರ್ ಮೆಂಬ್ರೇನ್ ಯಾವ ಜೀವಕೋಶಗಳಲ್ಲಿ ಅಂದರೆ ಬ್ಯಾಕ್ಟೀರಿಯಾ ಅಂತ ಹೇಳಿದ್ವಿ ಅಲ್ವಾ, ಕೋಶ ನ್ಯೂಕ್ಲಿಯಸ್ಸಲ್ಲಿ ನ್ಯೂಕ್ಲಿಯರ್ ಮೆಂಬ್ರೇನ್ ಇಲ್ಲದೇ ಇರ್ತಕ್ಕಂತಹ ಇಂತಹ ಜೀವಕೋಶಗಳನ್ನು ಹೂಸ್ the cells, ಯಾವ ಸೆಲ್ ಯಾವ ಜೀವಕೋಶವು ಲ್ಯಾಕ್ ಅಂದರೆ ಆಬ್ಸೆನ್ಸ್ ಅಂತ, ಇಲ್ಲದೆ ಇರೋದು ಅಂತೇಳಿ. Cells lack a nuclear membrane, ಕೋಶ ಕೇಂದ್ರ ಪೊರೆ ಇಲ್ಲದೆ ಇರ್ತಕ್ಕಂತಹ ಈ ರೀತಿಯ ಜೀವಕೋಶಗಳನ್ನು ಏನಂತ ಕರಿತೀವಿ? ಪ್ರೋಕ್ಯಾರಿಯೋಟ್ಸ್. ಏನಂತ ಕರಿತೀವಿ? ಪ್ರೋಕ್ಯಾರಿಯೋಟ್ಗಳು ಅಂತೇಳಿ ಕರಿತೀವಿ. What is the meaning of prokaryotes? Pro mean primitive or primary, ಪ್ರಾಚೀನ ಅಥವಾ ಪ್ರಥಮಾವಸ್ಥೆಯ, ತುಂಬ ಹಳೆಯದಾದಂಥ ಅಥವಾ ಫಸ್ಟ್ ಪ್ರಥಮಾವಸ್ಥೆಯಲ್ಲಿರ್ತಕ್ಕಂಥ, ಫಸ್ಟ್ ಸ್ಟೇಜಲ್ಲಿರ್ತಕ್ಕಂಥ. ಕ್ಯಾರಿಯಾನ್ ಅಂದರೆ nucleus. What is the meaning of karyon? Nucleus ಅಂದರೆ ಪ್ರಥಮಾವಸ್ಥೆಯಲ್ಲಿರ್ತಕ್ಕಂತಹ ಕೋಶಕೇಂದ್ರ ಅಥವಾ ಪ್ರಾಚೀನ ಕೋಶಕೇಂದ್ರ ಅಂತೇಳಿ ಕರಿತೀವಿ. Organisms with cells having a nuclear membrane, ಯಾವ ಜೀವಕೋಶಗಳು ನ್ಯೂಕ್ಲಿಯರ್ ಮೆಂಬ್ರೇನನ್ನು ಹೊಂದಿರುತ್ತೆ are called eukaryotes. What we called as eukaryote. ಇಲ್ಲಿ ನೋಡಿ ಕೊಟ್ಟಿದ್ದಾರೆ, cells having a nuclear membrane. Cells having a nuclear membrane are called eukaryotes. The cells lack of nuclear membrane are called prokaryotes. ಅಷ್ಟೇ. What is prokaryotes and what is eukaryotes ಅಂದರೆ lack of nuclear membrane. Cells having lack of nuclear membrane ಅಂದರೆ prokaryotes ಅಂತ ಕರಿತೀವಿ. Cells having a nuclear membrane ಅದನ್ನು ಏನಂತ ಕರಿತೀವಿ? ಯುಕ್ಯಾರಿಯೋಟ್ಸ್. ಇದು ಪ್ರೋಕ್ಯಾರಿಯೋಟ್ಸ್, ಇದು ಯುಕ್ಯಾರಿಯೋಟ್ಸ್. ನೋಡಿ, cells having a nuclear membrane. ಅರ್ಥ ಆಗ್ತಿದೆಯಾ? ಹಾಗಾದರೆ prokaryotic cells also lack most of other cytoplasmic organelles. ಹಾಗಾದರೆ ಈ prokaryotic cells also lack most of other cytoplasmic organelles ಅಂತ ಕೊಟ್ಟಿದ್ದಾರೆ. ಈ ಜೀವಿಗಳಲ್ಲಿ ಪ್ರೋಕ್ಯಾರಿಯೋಟಿಕ್ ಸೆಲ್ಸ್ ಇರುತ್ತಲ್ಲ, ಪ್ರೋಕ್ಯಾರಿಯೋಟಿಕ್ ಸೆಲ್ಸಲ್ಲೇ ಲ್ಯಾಕ್ ಮೋಸ್ಟ್ ಆಫ್ ಕೆಲವೊಂದು ಕೋಶದ್ರವ್ಯವನ್ನು ಹೊಂದಿರತಕ್ಕಂತಹ ಕೆಲವೊಂದು ಬಹುತೇಕ ಕಣದಂಗಗಳಲ್ಲಿ ಏನಾಗಿರುತ್ತೆ, ಈ ಪ್ರೋಕ್ಯಾರಿಯೋಟ್ ಅಂದರೆ ಪ್ರೋಕ್ಯಾರಿಯೋಟಿಕ್ ಜೀವಕೋಶದಲ್ಲಿ ಬಹುತೇಕ ಕಣದಂಗಗಳಲ್ಲಿ ಏನಿರಲ್ಲ, most of the other cell cytoplasmic ಕ್ಯಾರಿಯೋಟಿಕ್ ಜೀವಕೋಶದ ಕೋಶದ್ರವ್ಯದಲ್ಲಿ ಕಂಡುಬರುತ್ತೆ. ಅಂದರೆ ಈ ಪ್ರೋಕ್ಯಾರಿಯೋಟಿಕ್ ಜೀವಕೋಶ ಅನ್ನೋದು ಅಂದರೆ prokaryotic cells also lack most of the other cytoplasmic organelles, continue ನೋಡಿ, ಪ್ರೆಸೆಂಟ್ ಇನ್ ಯುಕ್ಯಾರಿಯೋಟಿಕ್ ಸೆಲ್ ಅಂತ. ಅಂದರೆ ಈ ಪ್ರೋಕ್ಯಾರಿಯೋಟಿಕ್ ಜೀವಕೋಶದಲ್ಲಿ ಯುಕ್ಯಾರಿಯೋಟಿಕ್ ಜೀವಕೋಶದ ಅಂದರೆ ಕೋಶಕೇಂದ್ರ ಪೊರೆ ಇಲ್ಲದೆ ಇರ್ತಕ್ಕಂತಹ ಈ ಜೀವಕೋಶಗಳಲ್ಲಿ ಪೊರೆ ಇರ್ತಕ್ಕಂತಹ ಜೀವಕೋಶದ ಕೆಲವೊಂದು ಕೋಶ ದ್ರವ್ಯದಲ್ಲಿ ಬಹುತೇಕ ಕಣದಂಗಗಳು ಅಂದರೆ cell organelles, cytoplasmic cell organelles ಕಂಡುಬರುತ್ತೆ ಅಂತ ಹೇಳಿ ಅಷ್ಟು ಅರ್ಥ ಆಗ್ತಿದೆಯಾ? ಯುಕ್ಯಾರಿಯೋಟಿಕ್ ಸೆಲ್ ಅಂದರೆ ಕೆಲವೊಂದು ಸೆಲ್ ಆರ್ಗನಲ್ಸು ಪ್ರೋಕ್ಯಾರಿಯೋಟಿ ಅಂದರೆ ಕೋಶಕೇಂದ್ರ ಪೊರೆ ಇಲ್ಲದೆ ಇರ್ತಕ್ಕಂಥ ಜೀವಕೋಶದಲ್ಲಿ ಇರಲ್ಲ, ಕೆಲವೊಂದು ಆರ್ಗನಲ್ಸ್ಗಳು ಯುಕ್ಯಾರಿಯೋಟಿಕ್ಕಲ್ಲಿ ಕಂಡುಬರುತ್ತೆ ಅಂತ ಅಷ್ಟೇ ಅರ್ಥ ಆಗ್ತಿದೆಯಾ? Many of the functions of such organelles are also performed by poorly organized part of the cytoplasm. ಈ ಕಣದಂಗಗಳಿಂದ many of the functions of such organelles ಅಂದರೆ ಕಣದಂಗಗಳು, ಈ ಕಣದಂಗಗಳಿಂದ ಆಗಬೇಕಾದಂಥ ಬೇಕಾದಂಥ are performed by poorly organized ಬಹಳಷ್ಟು ಕಾರ್ಯಗಳು ಈ ಸೈಟೋಪ್ಲಾಸಮ್ನ ದುರ್ಬಲವಾಗಿ ಬೆಳವಣಿಗೆ ಹೊಂದಿದ ಭಾಗಗಳಿಂದ ನಿರ್ವಹಿಸಲ್ಪಡುತ್ತೆ. ಪೂರ್ಲಿ ಆರ್ಗನೈಸ್ಡ್ ಅಂದರೆ ನಮಗೆ ಕೆಲವೊಂದು ಕಣದಂಗಗಳಿಂದ, ಈ ಕಣದಂಗಗಳು ಅಂದರೆ ಸೆಲ್ ಆರ್ಗನಲ್ಸ್, ಈಗ ಮೈಟೋಕಾಂಡ್ರಿಯನೋ ಕ್ಲೋರೋಪ್ಲಾಸ್ಟೋ ಅಥವಾ ವ್ಯಾಕ್ಯೂಲ್ಸೋ, ಈ ರೀತಿ ಎಷ್ಟೊಂದು ಜೀವಕೋಶದೊಳಗೆ ಆರ್ಗನಲ್ಸ್ಗಳಿರುತ್ತೆ. ಅವುಗಳಿಂದ ನಮಗೇನೋ ಕೆಲಸ ಆಗಬೇಕು, ಕಾರ್ಯಗಳಾಗಬೇಕು. ಆದರೆ ಸೈಟೋಪ್ಲಾಸಮ್ನ ದುರ್ಬಲವಾದ ಬೆಳವಣಿಗೆ ಹೊಂದಿದ ಭಾಗದಿಂದ ನಿರ್ವಹಿಸಲ್ಪಡುತ್ತೆ. ಸೈಟೋಪ್ಲಾಸಮ್ ಅಂದರೆ ಕೋಶದ್ರವ್ಯ, ಸಾರಿ ಸೈಟೋಪ್ಲಾಸಮ್ಮೇ, ಅರ್ಥ ಆಗ್ತಿದೆಯಾ? ಈ ಸೈಟೋಪ್ಲಾಸಮ್ ಇದೆಯಲ್ಲ, ಈ ಸೈಟೋಪ್ಲಾಸಮ್ ಇಲ್ಲಿ part of the see many of the functions, ಎಷ್ಟು ಕೆಲವೊಂದು ಕಾರ್ಯಗಳು of such organelles are also performed by poorly organized part of the cytoplasm. ಕೆಲವೊಂದು ಕಣದಂಗಗಳಿಂದ ಆಗಬೇಕಾದಂತಹ ಬಹಳಷ್ಟು ಕಾರ್ಯಗಳು ಸೈಟೋಪ್ಲಾಸಮ್ನ ದುರ್ಬಲ poorly organized part of the cytoplasm. Cytoplasm ಅಷ್ಟು ಚೆನ್ನಾಗಿ ಬೆಳವಣಿಗೆ ಆಗಿರಲ್ಲ, ಪೂರಾಗಿರುತ್ತೆ. ಆ ಒಂದು ಭಾಗದಿಂದ ಆ ಕಣದಂಗದಿಂದ ಆರ್ಗನಲ್ಸಿಂದ ಏನು ಕೆಲಸ ಆಗಬೇಕಿತ್ತೋ ಅದು ಈ ಸೈಟೋಪ್ಲಾಸಮ್ನಿಂದ ಮಾಡಲ್ಪಡುತ್ತೆ ಅಂತ ಅಷ್ಟೆ, ಆಯ್ತಾ? ಕಣದಂಗಗಳಿಂದ ಆಗಬೇಕಾದಂಥ ಕೆಲಸ ಈ ಪೂರ್ಲಿ ಆರ್ಗನೈಸ್ಡ್ ಸೈಟೋಪ್ಲಾಸಮ್ಮು ಮಾಡಿಕೊಡುತ್ತೆ, ಆಯಿತಾ? ಹಾಗಾದರೆ the chlorophyll is photosynthetic prokaryotic bacteria is associated with membranous vesicles. ಏನು?
ಪ್ರೋಕ್ಯಾರಿಯೋಟ್ ಬ್ಯಾಕ್ಟೀರಿಯಾಗಳು ಸೂಕ್ಷ್ಮ ಪೊರೆಯಿಂದಾದ ಚೀಲಗಳಂತಹ ರಚನೆಗಳಲ್ಲಿ ಪತ್ರಹರಿತನ್ನು ಒಳಗೊಂಡಿರುತ್ತಂತೆ. ಕ್ಲೋರೋಫಿಲ್ ಅಂದರೆ ಪತ್ರಹರಿತ. The chlorophyll in photosynthetic prokaryotic bacteria is associated with membranous vesicle, ಅಂದರೆ ಬ್ಯಾಗ್ ಲೈಕ್ ಸ್ಟ್ರಕ್ಚರ್. ಇಲ್ಲಿ ಚೀಲದಂತಹ, ಬ್ಯಾಗ್ ಅಂದರೆ ಚೀಲ ಅಲ್ವಾ, ಬ್ಯಾಗ್ ಲೈಕ್ ಸ್ಟ್ರಕ್ಚರ್ಸ್ ಅಂತ ಅಲ್ಲೇ ಕೊಟ್ಟಿದ್ದಾರೆ ನೋಡಿ. ಅಂದರೆ ಈ ದ್ಯುತಿ ಸಂಶ್ಲೇಷಣೆ ಪ್ರೋಕ್ಯಾರಿಯೋಟಿಕ್ ಬ್ಯಾಕ್ಟೀರಿಯಾಗಳು ಸೂಕ್ಷ್ಮ ಪೊರೆಯಿಂದಾದ ಚೀಲಗಳಂತಹ ರಚನೆಗಳಲ್ಲಿ ಪತ್ರಹರಿತನ್ನು ಒಳಗೊಂಡಿರುತ್ತೆ. ಅದಾಯ್ತಾ? ಈ ಪ್ರೋಕ್ಯಾರಿಯೋಟ್ಸ್ಗಳ ಬ್ಯಾಕ್ಟೀರಿಯಾಗಳಲ್ಲಿ ಏನು ಅಂದರೆ ನಮಗೆ ಈಗ ಫೋಟೋಸಿಂಥೆಟಿಕ್ ಪ್ರೋಕ್ಯಾರಿಯೋಟಿಕ್ ಬ್ಯಾಕ್ಟೀರಿಯಾ ಅಂದರೆ ಅದರಲ್ಲಿ ಪತ್ರಹರಿತ ಇರಬೇಕು. ಆದರೆ ಅದು ಆ ಪತ್ರಹರಿತ ಎಲ್ಲಿ ಕಂಡು ಬರುತ್ತೆ ಅಂದರೆ ಅಸೋಸಿಯೇಟೆಡ್ ವಿತ್ ಮೆಂಬ್ರೇನಸ್ ವೆಸಿಕಲ್ಸ್, ಅಂದರೆ ಒಂದು ಚೀಲದಂತಹ ರಚನೆ ಇರುತ್ತೆ, ಬ್ಯಾಗ್ ಲೈಕ್ ಸ್ಟ್ರಕ್ಚರ್. ಆ ಭಾಗದಲ್ಲಿ ಪತ್ರಹರಿತು ಇರುತ್ತೆ. ಯಾವುದರಲ್ಲಿ? ಫೋಟೋಸಿಂಥೆಟಿಕ್ ಪ್ರೋಕ್ಯಾರಿಯೋಟಿಕ್ ಬ್ಯಾಕ್ಟೀರಿಯಾ, ದ್ಯುತಿ ಸಂಶ್ಲೇಷಣೆ ಮಾಡುವಂತಹ ಪ್ರೋಕ್ಯಾರಿಯೋಟಿಕ್ ಬ್ಯಾಕ್ಟೀರಿಯಾಗಳು. ಅರ್ಥ ಆಗ್ತಿದೆಯಾ? ಯಾವ ಬ್ಯಾಕ್ಟೀರಿಯಾಗಳು ದ್ಯುತಿ ಸಂಶ್ಲೇಷಣೆಯನ್ನು ನಡೆಸುತ್ತೋ ಅವುಗಳಲ್ಲಿ ಪತ್ರಹರಿತು ಯಾವ ರೀತಿ ಕಂಡುಬರುತ್ತೆ, ಎಲ್ಲಿ ಕಂಡುಬರುತ್ತೆ ಅಂತ ಅವರು ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ಅಂದರೆ the chlorophyll ಪತ್ರಹರಿತು ಎಲ್ಲಿರುತ್ತೆ? The associated with the membranous vesicles means ಅಂದರೆ ಬ್ಯಾಗ್ ಲೈಕ್ ಸ್ಟ್ರಕ್ಚರ್, ಚೀಲದಂತಹ ರಚನೆಗಳಲ್ಲಿ ಪತ್ರಹರಿತು ಹೊಂದಿರುತ್ತೆ. ಅರ್ಥ ಆಯ್ತಾ? But not with plastids as in eukaryotic cells. Eukaryotic ಜೀವಕೋಶಗಳೇನು ಪ್ಲಾಸ್ಟಿಡ್ಗಳಲ್ಲಿ ಪತ್ರಹರಿತನ್ನು ಹೊಂದಿರುತ್ತದೆ. ಅಂದರೆ ನ್ಯೂಕ್ಲಿಯರ್ ಪೊರೆಯನ್ನು ಹೊಂದಿರುತ್ತಲ್ಲ ಯುಕ್ಯಾರಿಯೋಟ್ಸ್ ಅಂದರೆ the cells having a nuclear membrane. ಈ ಯುಕ್ಯಾರಿಯೋಟಿಕ್ ಜೀವಕೋಶಗಳಲ್ಲಿ ಏನಿರುತ್ತೆ? ಪ್ಲಾಸ್ಟಿಡ್ಗಳಲ್ಲಿ ಪತ್ರಹರಿತು. ಅಂದರೆ ಪ್ಲಾಸ್ಟಿಡ್ಸ್ ಅಂದರೆ ಬಣ್ಣ ಕೊಡುವಂತಹ ಜೀವಕೋಶಗಳು. ಈಗ ಸಸ್ಯಕ್ಕೆ ಹಸಿರು ಬಣ್ಣವಂತ ಅಂತ ಕೊಡುವಂತಹ ಜೀವಕೋಶಗಳು ಅಂದರೆ ಪ್ಲಾಸ್ಟಿಡ್ಸ್ ಅಂದರೆ ಬಣ್ಣ ಕೊಡುವಂಥದ್ದು. ಕೆಲವೊಂದು ಸಸ್ಯಗಳು, ಈಗ ಹೂವು, ಈಗ ಸಸ್ಯದ ಭಾಗವನ್ನೇ ತೆಗೆದುಕೊಳ್ಳೋಣ. ಸಸ್ಯದ ಎಲೆ ಭಾಗಕ್ಕೆ ಹಸಿರು ಬಣ್ಣ, ಹೂವಿನ ಭಾಗಕ್ಕೆ ಬಣ್ಣ ಬಣ್ಣದ್ದು ಒಂದು ಬಿಳಿ ಬಣ್ಣದಿರುತ್ತೆ, ದಾಸವಾಳ ಕೆಂಪು ಬಣ್ಣದಿರುತ್ತೆ, ರೋಸಸ್ಸು ಪಿಂಕ್ ರೋಸ್ ಇರುತ್ತೆ, ರೆಡ್ ರೋಸ್ ಇರುತ್ತೆ, ಇತ್ತೀಚೆಗೆ ಬ್ಲೂ ರೋಸು ಬಂದಿದೆ ಅಲ್ವಾ? ಅಂದರೆ ಸಸ್ಯದ ಎಲ್ಲ ಭಾಗಗಳಿಗೂ ಬಣ್ಣವನ್ನು ಕೊಡುವಂಥದ್ದೇ ಪ್ಲಾಸ್ಟಿಡ್ಗಳು. ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಈ ಪ್ಲಾಸ್ಟಿಡ್ಗಳು ಸಸ್ಯದ ಎಲ್ಲ ಭಾಗಗಳಿಗೂ ಬಣ್ಣವನ್ನು ನೀಡುತ್ತೆ. ಈ ಪ್ಲಾಸ್ಟಿಡ್ಗಳಲ್ಲಿ ಯುಕ್ಯಾರಿಯೋಟ್ ಏನು ಯುಕ್ಯಾರಿಯೋಟಿಕ್ ಸೆಲ್ಸಲ್ಲಿ, ಯುಕ್ಯಾರಿಯೋಟಿಕ್ ಜೀವಕೋಶಗಳಲ್ಲಿ ಏನಾಗಿರುತ್ತೆ? ಪ್ಲಾಸ್ಟಿಡ್ಗಳಲ್ಲಿ ಪತ್ರಹರಿತನ ಹೊಂದಿರುತ್ತೆ ಅಷ್ಟೆ. ಈ ಪ್ರೋಕ್ಯಾರಿಯೋಟ್ಸಲ್ಲಿ ಚೀಲದಂತಹ ಬ್ಯಾಗ್ ಲೈಕ್ ಸ್ಟ್ರಕ್ಚರಲ್ಲಿ ವೆಸಿಕಲ್ಸಲ್ಲಿ ಪತ್ರಹರಿತ ಇದ್ದರೆ, ಯುಕ್ಯಾರಿಯೋಟಿಕ್ ಸೆಲ್ಸಲ್ಲಿ ಪ್ಲಾಸ್ಟಿಡ್ಗಳಲ್ಲಿ ಸಸ್ಯಕ್ಕೆ ಬಣ್ಣವನ್ನು ಕೊಡ್ತಕ್ಕಂತಹ ಪ್ಲಾಸ್ಟಿಡ್ಸ್ ಎಂಬ ಒಂದು ಜೀವಕೋಶದಲ್ಲಿ ಏನಿರುತ್ತೆ? ಪತ್ರಹರಿತ. ಅರ್ಥ ಆಗ್ತಿದೆಯಾ? ಕ್ಲೋರೋಫಿಲನ್ನು ಹೊಂದಿರುತ್ತೆ ಅಂತೇಳಿ. ಸೊ ಹಾಗಾದರೆ ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಪ್ರೋಕ್ಯಾರಿಯೋಟಿಕ್ ಸೆಲ್ಸ್ ಅಂದರೆ ಹೇಗಿರುತ್ತೆ ಇಲ್ಲಿ ನೋಡಿ. ಇದು ಆ್ಯಕ್ಚುಲಿ ನ್ಯೂಕ್ಲಿಯಾಯ್ಡ್ ಅಂದರೆ ಇದೊಂದು ಬ್ಯಾಕ್ಟೀರಿಯಾ ಚಿತ್ರವನ್ನು ಕೊಟ್ಟಿದ್ದಾರೆ. ಇದೊಂದು ಬ್ಯಾಕ್ಟೀರಿಯಾ ಚಿತ್ರ. ಇದು ಒಂದು ಜೀವಿ ಅಂತ ಆದರೆ ಇದ್ರ ಮಧ್ಯೆ ನ್ಯೂಕ್ಲಿಯಸ್ ಇರಬೇಕು ಅಲ್ವಾ? ಆದರೆ ಇಲ್ಲಿ ನ್ಯೂಕ್ಲಿಯಸ್ ಇದೆ, ನಮಗೆ ಸ್ಪಷ್ಟವಾಗಿ ಕಂಡು ಬರ್ತಾ ಇಲ್ಲ. ನ್ಯೂಕ್ಲಿಯಸ್ ಅಂದರೆ ಡಾರ್ಕ್ ಆಗಿ dot like structure, nuclear membrane ಅದೆಲ್ಲ ಹೊಂದಿರಬೇಕು. ಇಲ್ಲಿವರೆಗೂ ಎಕ್ಸ್ಪ್ಲೈನ್ ಮಾಡಿದ್ವಲ್ಲ, ನ್ಯೂಕ್ಲಿಯರ್ ಮೆಂಬ್ರೇನ್ ಇಲ್ಲದೆ ಓನ್ಲಿ ನ್ಯೂಕ್ಲಿಕ್ ಆ್ಯಸಿಡನ್ನು ಹೊಂದಿದ್ರೆ ಅಂತಹ ಅಸ್ಪಷ್ಟ, ನೋಡಿ ಇಲ್ಲಿ ಅವ್ರು ಹೇಳ್ದಾಗೆ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಡಾಟ್ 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 ಇದೆ, ಕ್ಲಿಯರ್ ಆಗಿ ಡಾರ್ಕಾಗಿ ಕಾಣ್ತಾ ಇಲ್ಲ. ಈ ರೀತಿ ಅನ್ಡಿಫೈನ್ಡ್ ರೀಜನ್ ಹೊಂದಿರ್ತಕ್ಕಂತಹ ನ್ಯೂಕ್ಲಿಕ್ ಆ್ಯಸಿಡ್ನ ಏನಂತ ಕರಿತೀವಿ? ಆಗಲೇ ನ್ಯೂಕ್ಲಿಯಾಯ್ಡ್ ಅಂತ ಕರಿತೀವಿ ಅಲ್ವಾ? ಅದನ್ನು ಹೊಂದಿದೆ. ಮತ್ತು ಸಿಂಗಲ್ ಸೆಲ್, ಸಿಂಗಲ್ ಮಾಲಿಕ್ಯೂಲ್ಸ್ ರೈಬೋಸೋಮನ್ನು ಒಳಗೊಂಡಿರುತ್ತೆ. ಪ್ಲಾಸ್ಮಾ ಮೆಂಬ್ರೇನ್ ಅಂದರೆ ಈ ಬ್ಯಾಕ್ಟೀರಿಯಾದದು ನ್ಯೂಕ್ಲಿಯಸ್ದಲ್ಲ, ಇದು ಔಟರ್ ಕವರಿಂಗ್ ಲೇಯರ್, ಇದು ಕೋಶ ಪೊರೆಯನ್ನು ಹೊಂದಿರುತ್ತೆ. ಅಂದರೆ ಆ ಬ್ಯಾಕ್ಟೀರಿಯಾ ಜೀವಕೋಶದ ಪೊರೆ, ಅದು ನ್ಯೂಕ್ಲಿಯರ್ ಪೊರೆ ಅಲ್ಲ. ಆ್ಯಂಡ್ then cell wall ಅಂದರೆ ಯುಕ್ಯಾರಿಯೋಟಿಕ್ ಅಲ್ವಾ, ಇದು ಫೋಟೋಸಿಂಥೆಟಿಕ್ ಯುಕ್ಯಾರಿಯೋಟಿಕ್ ಸೆಲ್ ಆಗಿರೋದ್ರಿಂದ ಸೆಲ್ ವಾಲ್ ಕೋಶ ಭಿತ್ತಿಯನ್ನು ಒಳಗೊಂಡಿರುತ್ತೆ. ಇನ್ನೊಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, cell wall is always present in photosynthetic or plant cells only. ಅರ್ಥ ಆಗ್ತಿದೆಯಾ? ಸಸ್ಯ ಜೀವಕೋಶಗಳಲ್ಲಿ ಮಾತ್ರ ಕೋಶಭಿತ್ತಿ ಕಂಡುಬರೋದು. ಇನ್ನು ಬೇರೆ ಜೀವಕೋಶಗಳು ಅಂದರೆ ಅದು ಫೋಟೋಸಿಂಥೆಟಿಕ್ ಅಂದರೆ ದ್ಯುತಿ ಸಂಶ್ಲೇಷಣೆಯನ್ನು ಮಾಡ್ತಕ್ಕಂತಹ ಪ್ರೋಕ್ಯಾರಿಯೋಟಿಕ್ ಬ್ಯಾಕ್ಟೀರಿಯಾಗಳೆಲ್ಲ ಆದರೆ ಮಾತ್ರ ಕೋಶಭಿತ್ತಿ ಕಂಡುಬರುತ್ತೆ. ಅರ್ಥ ಆಯ್ತಾ? ಸೊ ಹಾಗಾಗಿ ಇದೊಂದು ಪ್ರೋಕ್ಯಾರಿಯೋಟಿಕ್ ಸೆಲ್ಸ್ ಅಂದರೆ ನ್ಯೂಕ್ಲಿಯರ್ ಮೆಂಬ್ರೇನ್ ಇಲ್ಲದೆ ಓನ್ಲಿ ನ್ಯೂಕ್ಲಿಯಾಯ್ಡನ್ನು ಹೊಂದಿರತಕ್ಕಂಥ, ನ್ಯೂಕ್ಲಿಯಾಯ್ಡ್ ಅಂದರೆ presence of nucleic acid in undefined nuclear region. ಅರ್ಥ ಆಗ್ತಿದೆಯಾ? ಇದಿಷ್ಟು. ಓಕೆ my dear student, ಇಷ್ಟರಲ್ಲಿ ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಹಾಕಿ. ಸೈಟೋಪ್ಲಾಸಮ್ನ ನೆಕ್ಸ್ಟ್ ಕ್ಲಾಸಲ್ಲಿ ಕಂಟಿನ್ಯೂ ಮಾಡೋಣ. ಆ್ಯಂಡ್ then ಇವತ್ತಿಂದ ಹೋಮ್ವರ್ಕ್ ಕ್ವಶನ್ಸ್ನ ತೊಗೊಳ್ಳಿ. What is prokaryotes and what is eukaryotes? Prokaryotes means what? Prokaryotic ಅಂದರೆ ಏನು, ಅದ್ರ ಮೀನಿಂಗ್ನ ಬರೀರಿ. And what is nucleoid? Nucleoid ಅಂದರೆ ಏನು? And then draw a neat label diagram of prokaryotic cell. ಇದೊಂದು ಬ್ಯಾಕ್ಟೀರಿಯಾ ಚಿತ್ರ ಆ್ಯಕ್ಚುಲಿ, ಇಲ್ಲೆಲ್ಲ ಫ್ಲಾಜೆಲ್ಲ ಎಲ್ಲ ಇದೆ ನೋಡಿ. ಪ್ರೋಕ್ಯಾರಿಯೋಟಿಕ್ ಸೆಲ್ಗೆ ಬ್ಯಾಕ್ಟೀರಿಯಾನ ಎಕ್ಸಾಂಪಲ್. ಸೊ ಹಾಗಾಗಿ ಇದನ್ನೇ ಕೊಟ್ಟಿದ್ದಾರೆ. ಇದನ್ನು ಡ್ರಾ ಮಾಡೋಕ್ಕೆ ಟ್ರೈ ಮಾಡಿ. ನಾನು ಡ್ರಾಯಿಂಗ್ನ ನೆಕ್ಸ್ಟ್ ಕ್ಲಾಸಲ್ಲಿ ವಿಡಿಯೋ ಮಾಡ್ತೀನಿ. ಆ್ಯಂಡ್ then How the photosynthetic prokaryotic cell contain chlorophyll? Photosynthetic prokaryotic ಬ್ಯಾಕ್ಟೀರಿಯಾದಲ್ಲಿ ಕ್ಲೋರೋಫಿಲ್ ಯಾವ ರೀತಿ ಇರುತ್ತೆ, ಎಲ್ಲಿರುತ್ತೆ ಅನ್ನೋದನ್ನು ಮೆನ್ಷನ್ ಮಾಡಿ. ನೀವು ಟೆಕ್ಸ್ಟ್ ಬುಕ್, ನನ್ನ ಆಡಿಯೋನ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಇಟ್ಕೊಂಡು 2 or 3 times text ಬುಕ್ನ ರೀಡ್ ಮಾಡಿದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಆ್ಯಂಡ್ then homework ಕ್ವಶನ್ಸ್ಗೂ ನೀವು ತುಂಬ ಈಸಿಯಾಗಿ ಆನ್ಸರ್ ಮಾಡ್ಬೋದು. ಸೊ ಸೈನ್ಸಲ್ಲಿ ಟೆಕ್ಸ್ಟ್ ಬುಕ್ ರೀಡ್ ಮಾಡಿದ್ರೇ ನಿಮಗೆ ತುಂಬ ಯೂಸ್ ಆಗುವಂಥದ್ದು ಮತ್ತು ಸೈನ್ಸ್ ಕಷ್ಟ ಅನಿಸಲ್ಲ. ಫಸ್ಟ್ ಆಫ್ ಆಲು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡ್ರೆ ಸೈನ್ಸ್ ಖಂಡಿತವಾಗ್ಲೂ ಕಷ್ಟ ಆಗಲ್ಲ. So text book reading is the better way of learning. So ನೀವೆಲ್ಲರೂ 2 or 3 times text ಬುಕ್ನ ಓದಿ ಆಡಿಯೋ ಕೇಳಿಸ್ಕೊಂಡು ಖಂಡಿತ ಅರ್ಥ ಆಗುತ್ತೆ. ಏನಾದರೂ ಅರ್ಥ ಆಗಲಿಲ್ಲ, ಟಫ್ ಇದೆ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿ, ನಾನು ಇನ್ನೊಂದು ಸಲ ಎಕ್ಸ್ಪ್ಲೈನ್ ಮಾಡಿಕೊಡ್ತೀನಿ. ಆ್ಯಂಡ್ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. Okay my dear student, study ಇದು ಈ ಲೆಸನ್ನ ಕಂಟಿನ್ಯೂಸ್ ವೀಡಿಯೋಸ್ ಬೇಕು ಅಂದರೆ ಪ್ಲೇಲಿಸ್ಟ್ ಚೆಕ್ ಮಾಡಿ. ಮತ್ತು ಕಂಟಿನ್ಯೂಸ್ ಈಗ ಡೈಲಿ ಕ್ಲಾಸಸ್ ಸರ್ಚ್ ಮಾಡೋದು ಕಷ್ಟ ಆಗುತ್ತೆ ಅನ್ನೋದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಡೈಲಿ ನಾನು ಮಾಡುವಂತಹ ಎಲ್ಲ ಕ್ಲಾಸಸ್ದು ವೀಡಿಯೋಸ್ ನಿಮಗೆ ಈಸಿಯಾಗಿ ಸಿಗುತ್ತೆ. ಓಕೆನಾ? Okay my dear student, thank you.
ಇಲ್ಲಿ ಪಿಕ್ಚರಲ್ಲಿ ಇರ್ತಕ್ಕಂಥದ್ದು ಪ್ರೋಕ್ಯಾರಿಯೋಟಿಕ್ ಸೆಲ್ ಮತ್ತು ಯುಕ್ಯಾರಿಯೋಟಿಕ್ ಸೆಲ್. ಅಲ್ಲಿ ಅಬ್ಸರ್ವ್ ಮಾಡಿ, ಪ್ರೋಕ್ಯಾರಿಯೋಟಿಕ್ ಸೆಲ್ಲಲ್ಲಿ ನ್ಯೂಕ್ಲಿಯಸ್ ಇಲ್ಲ, ಅದರಲ್ಲಿ ನ್ಯೂಕ್ಲಿಯಾಯ್ಡ್ ಇದೆ, ಅಂದರೆ ಅನ್ಡಿಫೈನ್ಡ್. ಈ ಯುಕ್ಯಾರಿಯೋಟಿಕ್ ಸೆಲ್ಲಲ್ಲಿ ನ್ಯೂಕ್ಲಿಯಸ್ ಮತ್ತು ನ್ಯೂಕ್ಲಿಯೋಲಸ್ ಎರಡೂ ಕಂಡುಬರುತ್ತೆ. ಇದು ಎರಡರ ಚಿತ್ರ. ನೆಕ್ಸ್ಟ್ ಚಿತ್ರದಲ್ಲಿರ್ತಕ್ಕಂಥದ್ದು ಟೈಪ್ಸ್ ಆಫ್ ಪ್ಲಾಸ್ಟಿಡು. ಅಂದರೆ ಈ ಪ್ಲಾಸ್ಟಿಡ್ಸ್ ಬಣ್ಣವನ್ನು, ಅಂದರೆ ಸಸ್ಯಗಳಿಗೆ ಬಣ್ಣವನ್ನು ಕೊಡುವಂಥ ವಿವಿಧ ರೀತಿಯ ಬಣ್ಣ ಉಂಟು ಮಾಡುವಂತಹ ಪ್ಲಾಸ್ಟಿಡ್ಗಳ ಟೈಪ್ಸ್ ಈ ಇಮೇಜಸಲ್ಲಿ ಇರ್ತಕ್ಕಂಥದ್ದು. Thank you.